ನೋಡ್ರಿ, ಆ ಚಿಕನ್ಗೆ ಬೇಯಿಸಿರೋ ಆಲೂಗಡ್ಡೆನ ಮಿಕ್ಸ್ ಮಾಡಿದ್ದಾರೆ.
ଏମିତି ବାସ୍ନା ଭାଇ ଭାଇ ଝାଡ଼ା ଯାଇକି ରେଡି ଉପମା।
ಮಿಕ್ಸ್ ಮಾಡಿದಾಗ ಈಗ ಚಿಕನ್ ಒಡಿಯಾ ಚಿಕನ್ ಫ್ರೈ ಈ ಟೈಪ್ ಕಾಣ್ತಾ ಇದೆ. ಓಕೆ, ಮಧ್ಯದಲ್ಲಿ ಆಲೂಗೆಡ್ಡೆ, ಆಮೇಲೆ
ବିଲେଇ ବାସ୍ନା ଶୁଣିକି ଛିଡ଼ା।
ಇದು ಆ ಕಡೆ ಬಂದ್ಬಿಟ್ಟು ನೋಡಿ ಕಾಟ್ಲಾ ಫಿಶ್ಶು.
ଧୂଆ ବାସ୍ନା
ಸಾಯಂಕಾಲ ಆರು ಗಂಟೆಗೇ ಆಂಟಿ ಬಂದ್ಬಿಟ್ಟು ಎಲ್ಲ ರೆಡಿ ಮಾಡಿ ಮಸಾಲೆ ಹಾಕಿ ಇಟ್ಟಿದ್ರು.
ବାସୁନା ନଡ଼ିଆ ଚିକେନ
ಈಗ ಅದನ್ನು ತವಾ ಫ್ರೈ ಮಾಡಲಿಕ್ಕೆ ರೆಡಿ ಇಟ್ಕೊಂಡಿದ್ದಾರೆ.
ଝିଅ ଶୁଣିଗଲା, ମାମା ଖାଇବି ଚିକେନ।
ಚಿಕನ್ ಫ್ರೈ, ಆಮೇಲೆ ಫಿಶ್ ತವಾ ಫ್ರೈ, ಆಮೇಲೆ ವಾಟರ್ ರೈಸ್, ವಾಟರ್ ರೈಸ್ಗೆ ಸಬ್ಜಿ, ಇಷ್ಟು ಸಲಾಡ್, ಇಷ್ಟು ಆಲೂ ಚಟ್ನಿ, ಇಷ್ಟು ಇದು ಅವ್ರ ಒರಿಜಿನಲ್ ಒಡಿಯಾ ಫುಡ್.
ଭାଇ ଶୁଣିକି ଝାଡ଼ା ପଳେଇଲେ ଏକାଥରେ। ଆଲୁ ଚଟଣି।
ಓಕೆ, ಇದು ಫೆಸ್ಟಿವಲ್ ಕೂಡ ಇದನ್ನೇ ಅಂತ ಅವ್ರು ಮಾಡೋದು.
ସାଲାଡ କଣ ବୋଲଲେ ପଖାଳ ସହିତ ସାଲାଡ।
ಸೊ ನೋಡೋಣ. ಈ ಸ್ಮೆಲ್ಲಿಗೆ ಬೆಕ್ಕು ಕೂಡ ಬಂದ್ಬಿಟ್ಟಿದೆ ನೋಡ್ರಿ. ಅಪ್ಪ,
ରିଫାଇନ ତେଲ
ಆ ಸ್ಮೆಲ್ಲಿಗೆ ಬೆಕ್ಕು ಕೂಡ ಬಂದಿದೆ.
ସବୁ ସୋରିଷ ତେଲ ନାହିଁ।
ತುಂಬ ಸ್ಮೆಲ್ ಬರ್ತಾ ಇದೆ, ನೋಡೋಣ.
ତାଙ୍କ ନଡ଼ିଆ ତେଲ।
ಹಾಂ,
ତେଲ ପକେଇ ତାକୁ ରାନ୍ଧିଥିଲା ନଡ଼ିଆ ତେଲ।
ಓಕೆ, ಸ್ಮೆಲ್ ಮಾತ್ರ ಸೂಪರಾಗಿ ಬರ್ತಾ ಇದೆ ರೀ ಮಾತ್ರ.
ଖାଇନି। ତମ ପାଇଁ ମୁଁ କହୁଛି ଧନିଆ
ಎಷ್ಟು ಸುಮಾರು ಇದು ಮಾಡಲಿಕ್ಕೆ ಹೆಚ್ಚು ಕಮ್ಮಿ ನೋಡಿ, ಈಗ ಒಂದು ಹಾಫ್ ಆನ್ ಅವರ್ ಮೇಲೆ ಆಯಿತು.
ଧନିଆ ପତ୍ର ମୋର ଫେବରେଟ।
Half an hour forty five minutes ಆಗಿದೆ ಒಂದು ಈ ಚಿಕನ್ ಮಾಡಲಿಕ್ಕೋಸ್ಕರನೇ.
ଏଇଥିରେ ମୁଁ ନଡ଼ିଆ ପକେଇଛି
ಅದ್ರ ಜೊತೆಗೆ ಎಲ್ಲ ವಾಟರ್ ರೈಸ್ ಎಲ್ಲ ರೆಡಿಯಾಗಿದೆ. ಆ ಕಡೆ ಫಿಶ್ ತವಾ ಫ್ರೈ ಬೇಯ್ತಾ ಇದೆ, ನೋಡೋಣ.
ଲୁଣ ଫୁଣ ଟେଷ୍ଟ କର।
ನೋಡ್ರಿ, ಒಡಿಶಾದಲ್ಲಿ ಪಕ್ ಇದು ಫೆಸ್ಟಿವಲ್ ಕನ
ପଖାଳ ଦିବସ।
ପଖାଳ ଦିବସ।
ಪೊಕ್ಕಾಳ್ ದಿವಸ್ ಅಂತ ಹೇಳ್ಬಿಟ್ಟು ಫೆಸ್ಟಿವಲ್ ಮಾಡ್ತಾರೆ. ಆ ಪೊಕ್ಕಾಳ್ ದಿವಸ್ ಅಂತಂದ್ರೆ ಈಗ ಈ ರೈಸ್ ಮಾಡಿದ್ರಲ್ಲ ಪಕ್ಕಾಳ್ ಅಂತ ಹೇಳ್ಬಿಟ್ಟು ವಾಟರ್ ರೈಸು, ಅದೇ ಅವ್ರದ್ದು ಹಬ್ಬ ಮಾಡ್ತಾರೆ.
ଟେଷ୍ଟ କରିବା ଲୁଣ ଟିକେ।
ಆ ಹಬ್ಬಕ್ಕೆ ಆ ರೈಸ್ ಜೊತೆಗೆ ಸುಮಾರು ಏನಂದ್ರೆ ಮೂವತ್ತರಿಂದ ನಲವತ್ತು ಐಟಮ್ ಸೈಡ್ಸ್ ಇರುತ್ತಂತೆ, ಪ್ರತಿ ಒಂದು veg and non veg.
ତମେ ଟିକେ ଟେଷ୍ଟ ତମେ କର।
So ಅದು ಫೆಸ್ಟಿವಲ್ ಬಂದ್ಬಿಟ್ಟೆ ಪಕ್ಕಾಳ್ ದಿವಸ್ ಅಂತ ಹೇಳ್ಬಿಟ್ಟು ಡಿಫ್ರೆಂಟು. ನಮ್ಮದ್ರಲ್ಲಿ ಯುಗಾದಿ ದೊಡ್ಡ ಹಬ್ಬ ಆದರೆ ಅವರಿಗೆ ಪಕ್ಕಾಳ್ ದಿವಸ್ ದೊಡ್ಡ ಹಬ್ಬ. ಒಡಿಯಾ ಒಡಿಯಾ ಅಂದರೆ ಒರಿಸ್ಸಾದವರಿಗೆ. ನೋಡೋಣ ಹೇಗೆ ಮಾಡ್ತಾರೆ, ಟೇಸ್ಟ್ ಹೇಗಿರುತ್ತೆ ನೋಡೋಣ, ಟೇಸ್ಟ್ ಮಾಡಿ ಹೇಳ್ತೀನಿ. ಇದು ನೋಡಿ, ಆ ಬಾಯ್ಲ್ ಪೊಟ್ಯಾಟೊ ಹಾಕಿದ್ದಾರೆ, ಅಂದರೆ ಆಲೂಗಡ್ಡೆ ಬೇಯಿಸಿದ್ದು, onion, tomato, okay,
Onion, onion, tomato, coriander, some garlic
Namak.
garlic, green chilli ಇದಾಕ್ಬಿಟ್ಟು mix ಮಾಡಿದರೆ ಸಬ್ಜಿ.
or green chili. Mix it, mix it.
ಅದು ಯಾವುದು ರೈಸಿಗೆ ವಾಟರ್, ವೈಟ್ ಮಿನಿಟ್, ಏ
ଆଲୁ ଚଟଣି।
ହଁ ହଁ
ಇಲ್ಲಿದೆಯಲ್ಲ ನೋಡಿ, ಏ ವಾಟರ್ ರೈಸಿಗೆ ಸಬ್ಜಿ ಇದು ಇಲ್ಲಿ ಕಾಣ್ತಿದೆ ನೋಡಿ, ವಾಟರ್ ರೈಸು.
ସେଇ ତାକୁ ଛୁଙ୍କ ମରା
ଯାଅ ଯାଅ।
ಇದು ಬೇಯಿಸಿರೋ ರೈಸಿಗೆ ಜಸ್ಟ್ ನೀರು ಹಾಕಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡಿ ಒಂದು ಸ್ವಲ್ಪ ಸಾಲ್ಟ್ ಹಾಕಿ ಇದಕ್ಕೆ ಇದ್ರ ಜೊತೆ ಬಂದ್ಬಿಟ್ಟು ಸಬ್ಜಿ ಮಾಡ್ತಾ ಇರೋದು. ಅದು ಇದು ಕಾಣ್ತಾ ಇದೆಯಲ್ಲ, ಇದು ವಾಟರ್ ರೈಸ್ಗೆ ಸಬ್ಜಿ. ನೋಡಿ, ಸೇಮ್ ಟೈಗರ್ ಥರ ಇದೆ. ಹಾಂ, ಹಾಯ್ ಹಾಯ್ ಬಲ. ಈ ಒಡಿಯಾ ಫುಡ್ ಸ್ಮೆಲ್ಲಿಗೇನೆ ಇದು ಬಂದು ಕೂತ್ಕೊಂಡಿದೆ, ನನಗೊಂದು ಸ್ವಲ್ಪ ಕೊಡ್ತಾರಂಗೆ ಅಂತ ಹೇಳ್ಬಿಟ್ಟು.
ବ୍ଲକ୍ ପଢୁଥିଲେ ତାର coorg Step by step block.
ಯಾಕಂದರೆ ನಾನೇ ಅವಾಗಿಂದ ಕ್ಯೂರಿಯಾಸಿಟಿಯಲ್ಲಿದ್ದೀನಿ. So ನೋಡೋಣ, ಹುಲಿ ಥರ ಕಾಣಿಸುತ್ತೆ ನೋಡ್ರಿ.
ಹೌದು ಹೌದು।
ನೋಡ್ರಿ, ಫೈನಲ್ಲಾಗೆ ಊಟ ರೆಡಿ ಆಗಿಬಿಟ್ಟು ಬಂದಿದೆ.
କେତେବେଳେ ଦେଖିଥିଲ? ଦେଶୀ ପାଇକି
ಪಾಪ ತುಂಬ ಕಷ್ಟಪಟ್ಟರು.
ଆଉ
ಇವ್ರು ಯಾರು ಇಬ್ಬರು ಮಾಡಲಿಲ್ಲ, ಮಾಡಿರೋ ಪಾಪ ಅವ್ರು ನೋಡಿ, ಇವರೇ ಮಾಡಿದ್ದು, ಇವರು ಇವ್ರ ಸಿಸ್ಟರು. ಸೊ ನೋಡಿ, ಇದು ಚಿಕನ್ ಬಂದ್ಬಿಟ್ಟು
ହାତ ପୁରଉଛି, ହାତ ପୁରଉଛି।
ಒರಿಸ್ಸಾ ಒಡಿಯ ಚಿಕನ್ ಫ್ರೈ, ಓಕೆನಾ. ಇದಕ್ಕೆ ಬಂದ್ಬಿಟ್ಟು ಇವರು ಈ ಥರ ರೈಸು ತಿನ್ನೋದು, ಒಡಿಯ ಸ್ಟೈಲ್, ಒಡಿಯ ಸ್ಟೈಲ್ ಈ ಥರ ಹಾಕ್ಕೊಂಡು ತಿನ್ನೋದು. ಇದಕ್ಕೆ ಬಂದ್ಬಿಟ್ಟು ಸಬ್ಜಿ ಇದೆ
ଆଲୁ ଚଟନି।
ನೋಡಿ, ಇಲ್ಲಿ ಆಲೂ ಚಟ್ನಿ, ಆಲೂ ಚಟ್ನಿ ಮಾಡ್ಕೊಂಡಿದ್ದಾರೆ. ಓಕೆ, ಹಾಂ ಏ ಓಕೆ, ಆಲೂ ಚಟ್ನಿ.
ଲାଇଟ୍ କାହିଁ କମ୍?
ಸೊ ನೋಡಿ, ಇವ್ರು ಫುಡ್ ಇಟ್ಕೊಂಡಿದ್ದಾರೆ ಈಗ.
ଏଟା ରବିବାର, ଏଟା ରବିବାର।
ಸೊ ಇದು ಬಂದ್ಬಿಟ್ಟು ಹ್ಞೂ ನೋಡಿ,
ତମେ ସେ ଚିକେନ ଏଗୁଡ଼ା ସବୁ ଆଇଟମ୍ ଗୁଡ଼ା ବଢ଼ାବଢ଼ି କରିଦିଅ।
ಈಗ ಅಲ್ಲಿ ಕೈಯಲ್ಲಿ ಹಾಕೊಂತಿದ್ರಲ್ಲ, ಸೊ ಇವರು ಸ್ಟೈಲ್ ಇದು. ಓಕೆ,
ଆଉ ଟିକେ ଭାତ ଦେ।
ସେ ମନା କଲେ, ସେଟା ମାଗିକି କରିଥିଲେ।
ಆಮೇಲೆ ನೋಡಲಿಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ, ಜಸ್ಟ್ ಇನ್ನೂ ಊಟ ಮಾಡಿಲ್ಲ. ಆಮೇಲೆ ಮತ್ತೆ ಮಚ್ಲಿ ಫ್ರೈ, ಅದು ಫಿಶ್ ತವಾ ಫ್ರೈ ಮಾಡಿದ್ದಾರೆ ನೋಡಿ ಅದು.
ଆରେ ସମ୍ବର ଚଟଣି ଖାଇବ? ସମ୍ବର ଅଛି, ଗୋଳେଇ ଖାଇବା ପାଇଁ।
ಇದ್ರ ಜೊತೆಗೆ
ଇଏ ଫେଭରେଟ୍।
ಸ್ವಲ್ಪ ರೈಸು ಲೈಟಾಗಿ, ಅವರು ಮಾಮೂಲು ರೆಗ್ಯುಲರ್ ತಿನ್ನೋ ರೈಸು ಇದು.
ଏତିକି ନେଇ
ಇದೆಲ್ಲ ಬಂದ್ಬಿಟ್ಟು ಅವರು ನಾವು ಯುಗಾದಿ ಹಬ್ಬಕ್ಕೆ ಮಾಡ್ತೀವಲ್ಲ ಈ ಟೈಪ್ ರೈಸಿಗೆ ಸುಮಾರು ಮೂವತ್ತರಿಂದ ನಲ್ವತ್ತು item veg and non veg ಮಾಡ್ತಾರಂತೆ.
ଲୋଭ ସମ୍ଭାଳି।
ಇಲ್ಲಿ ಮಾಡಿರೋದು ಬರೀ ಎರಡೇ ಐಟಮ್ಸ್ ಅಷ್ಟೇ, ಓಕೆನಾ.
ମୁଁ ଆଣିନି
ଏଇଥିପାଇଁ ପିଆଜ।
ಹಾಂ, ಟೇಸ್ಟ್ ಮಾಡೋಣ ಹೇಗಿದೆ ಅಂತ ಹೇಳ್ಬಿಟ್ಟು.
ଆଳୁ ଚଟଣି ଖାଇଲେ ମତେ ତ ବାଡ଼ିକି ରବି ରବି ବାସ୍ ବାସ୍।
ಭಾಳ ಅದ್ಭುತವಾಗಿ ಸ್ಮೆಲ್ಲು ಕೂಡ ಬರ್ತಾಯಿದೆ. ಇದು ಹಾಂ, ಇದು ರೈಸಿಗೆ ಸಬ್ಜಿ ಹಾಕ್ಕೊಂತಿದ್ದಾರೆ ನೋಡಿ ಅವರು. ಓಕೆ, ಭಾಳ ಖುಷಿಯಾಗುತ್ತೆ.
ପିଆଜ ପିଆଜ ଦିଅ, ପିଆଜ ଦିଅ।
ಭಾಷೆ ಬರ್ದೇನು
ଖାଇବେନି ଲଙ୍କା।
ସରିଯାଏ ନା ସେ ଫଟୋ ଲୋକ କଣ, ଓଡ଼ିଆ ଲୋକ କଣ ଜାଣିନି।
ಏನು ಬೇಕಿದ್ರು ಮಾಡ್ಬೋದು ಮನುಷ್ಯ. ಮನಸ್ಸಿನ ಭಾವನೆ ಅರ್ಥ ಮಾಡ್ಕೊಂಡ್ರೆ ಸಾಕಷ್ಟೆ, ಆಯಿತಾ.
ନେଇଯିବା।
ಅವ್ರ ಮನಸ್ಸಲ್ಲಿ ಏನಿದೆ ಅಂತ ನಾವು ಅರ್ಥ ಮಾಡ್ಕೊಂಡು ಅವ್ರಿಗೆ ಹೆಲ್ಪ್ ಮಾಡಿದರೆ ಏನು ಬೇಕಿದ್ರೂ ಮಾಡ್ಬೋದು.
ହଁ।
ಆದರೆ ಮನುಷ್ಯತ್ವಕ್ಕೆ ಎಲ್ಲೋದ್ರೂ ಬೆಲೆ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ ನೋಡಿ.
ଭାଉଜ ଥକିଗଲେଣି, ଆସି ପୁଣି ଛୁଆ ଖେଳିବାର ଅଛି।
ತುಂಬ ಖುಷಿಯಾಗುತ್ತೆ ನೋಡಿದ್ರೆ ನೋಡಿ ಇವರು.
ଧୀରେ ଧୀରେ ଦେଇଦେବେ।
ಓಕೆ, ಹ್ಞೂ
ଚଟଣିଟା ମସ୍ତ ଲାଗୁଛି।
ଭାଉଜ
ଖଣ୍ଡେ ଖଣ୍ଡେ ଆଳୁ
ಹ್ಞೂ ಇವತ್ತು ಅವ್ರ ಫುಡ್ಡು, ಓನ್ ಹೋಮ್ ಫುಡ್ಡು ಮಾಡಿ
ଚଟଣି ଭଲ ଲାଗୁନି,
ସ୍ତ୍ରୀ ହାତର
ಎಂಜಾಯ್ ಮಾಡ್ತಿದ್ದಾರೆ.
ଆମ୍ବିଳିଆ ଆମ୍ବିଳିଆ ଲାଗୁଛି।
ବିଲାତି ପଡୁଛି।
ಒರಿಸ್ಸಾದಿಂದ ಬಂದುಬಿಟ್ಟು ಕೂರ್ಗಲ್ಲಿ ಅವ್ರ ಸ್ವಂತ ಫುಡ್ಡು ಮಾಡಿಕೊಂಡು ಎಂಜಾಯ್ ಮಾಡ್ತಕ್ಕಂಥ ಫ್ಯಾಮಿಲಿ.
ଆମ୍ବିଳିଆ ଆମ୍ବିଳିଆ
ಸೊ ಅವ್ರಿಗೆ ಒಳ್ಳೇದಾಗಲಿ. ಕಷ್ಟಪಟ್ಬಿಟ್ಟು ಬ್ಲಾಗ್ ಮಾಡಿ ಅಣ್ಣ ಅಂತಂದರು. ಯಾಕಂದರೆ ನಾನು ಮಾಡ್ತಾ ಇದ್ನಲ್ಲ, ನೋಡಿದ್ರಲ್ವ, ಮಾಡಿ ನಮ್ಮ ಫುಡ್ ಬ್ಲಾಗ್ ಅಂತ ಹೇಳಿದ್ರು, ಮಾಡಿದ್ದೀನಿ. Okay okay final, bye bye. Taste ಕರೋ ನೋಡ್ರಿ. ಜಗನ್ನಾಥ್, ಪುರಿ ಜಗನ್ನಾಥ್ ನೋಡ್ರಿ, ಪೂರಿ ಜ ನಮ್ಮ ದೇವಸ್ಥಾನದಲ್ಲಿ ಟ್ಯಾಗ್ ಹಾಕ್ಸ್ಕೊಳಕ್ಕೆ ನಾವು ಇದು ಮಾಡ್ತೀವಿ.
ପୁରୀ ଜଗନ୍ନାଥ।
ಅವ್ರು ಪೂರಿ ಜಗನ್ನಾಥ್ ಟ್ಯಾಗು ಹೇಗಿದೆ ನೋಡಿ, ಭಾಳ ಖುಷಿ ಆಗ್ತಿದೆ ನೋಡಿದ್ರೆ.
ಉಸ್ उधर एक ही आदमी है, उधर ही है. ಓಕೆ, ಫುಡ್ ಎಂಜಾಯ್ ಮಾಡ್ತಾರೆ. ಇದ್ರ ಅರ್ಥ ಏನಿಲ್ಲ, ಭಾಷೆ ಬರ್ದಿದ್ರು ಪರವಾಗಿಲ್ಲ.
Okay, ready ready.
ಹಾಂ ಹಾಂ ಓಕೆ ಓಕೆ, ಒಂದು ನಿಮಿಷ. ಫುಡ್ ಸ್ಟೈಲು ಜಸ್ಟ್ ನೋಡಿ. ಇದು ಬಂದ್ಬಿಟ್ಟು ಇದು ಪೊಕಾಳ್, ಒಡಿಸ್ಸಾ chicken fry,
Pakhal Pakhal chicken କଷା, ଆଲୁ ଚଟଣି, fish fish fry.
ಆಲೂ ಚಟ್ನಿ, fish fish fry, next onion and chilli.
ହୁଁ
ಇದು ಅವ್ರು ಮಾಡ್ತಕ್ಕಂಥ ಪದ್ಧತಿ. ಸೊ ನೋಡಿದ್ರೆ ಖುಷಿ ಆಗುತ್ತೆ. ಭಾಷೆ ಬಂದಿಲ್ಲ ಅಂದರೆ ಪರವಾಗಿಲ್ಲ, ಆದರೆ ಭಾವನೆಗಳಿಗೆ ನಾವು ಬೆಲೆ ಕೊಡಲೇಬೇಕು. ಅದು ನಮ್ಮ ಕನ್ನಡಿಗರ ಗುಣ, ಓಕೆನಾ? ಎಲ್ಲೋದ್ರೂ ನಾವು ಹೆಮ್ಮೆಯಿಂದ ಹೇಳ್ತೀವಿ, ಕನ್ನಡ ಬಿಟ್ಟರೆ ಬೇರೆ ಏನೂ ಮಾತಾಡಲ್ಲ ಅಂತ. ನೋಡಿ, ನನಗೆ ಕನ್ನಡ ಬಿಟ್ಟರೆ ಬೇರೆ ಯಾವ ಭಾಷೆನೂ ಬರಲ್ಲ. ಸೊ ಹಿಂದಿಯಲ್ಲಿ ಮ್ಯಾಕ್ಸಿಮಮ್ ಒಂದು ಟೆನ್ ಟು ಟ್ವೆಂಟಿ ಪರ್ಸೆಂಟ್ ನನಗೆ ಭಾಷೆ ಬರ್ಬೋದು, ಅಷ್ಟು ಬಿಟ್ಟರೆ ಅದ್ರ ಮೇಲ್ಪಟ್ಟು ಬರಲ್ಲ. ಇಂಗ್ಲೀಷೂ ಬರಲ್ಲ. ಓನ್ಲಿ ಕನ್ನಡ ಆ್ಯಂಡ್ ತೆಲುಗು ಅರ್ಥ ಆಗುತ್ತೆ, ತೆಲುಗು ಸ್ವಲ್ಪ ಮಾತಾಡ್ತೀನಿ. ಅದಕ್ಕೆ ಹೇಳೋದು, ನಾವು ಹೊರಗಡೆ ಬಂದಾಗ ಅವ್ರ ಮನಸ್ಸಲ್ಲಿ ಏನಿದೆ ಅಂತ ಹೇಳ್ಬಿಟ್ಟು ನಮಗೆ ಸಡನ್ನಾಗಿ ಅರ್ಥ ಮಾಡ್ಕೊಳಕ್ಕಾಗಲ್ಲ. ಸೊ ನಮ್ಮನ್ನು ಅವರು ಅರ್ಥ ಮಾಡ್ಕೊಂಡಾಗ ಆಗ ಅವರಿಗೆ ಗೊತ್ತಾಗುತ್ತೆ ನಾವು ಯಾವ ರೀತಿ ಅಂತ ಹೇಳ್ಬಿಟ್ಟು, ಆಯಿತಾ? ಇದು ಚಿಕ್ಕದಾಗಿರ್ತಕ್ಕಂಥ ನಾನು ಮೆಸೇಜ್ ಕೊಡ್ತಾ ಇದ್ದೀನಿ, ಆಯಿತಾ? ಎಲ್ಲ ನಮ್ಮ ಕನ್ನಡದ ಜನಗಳು, ಆಮೇಲೆ ನಮ್ಮ ಕರ್ನಾಟಕ ಕರ್ನಾಟಕದಲ್ಲಿರ್ತಕ್ಕಂಥ ಚಾಲಕರು ಕೂಡ ಅಷ್ಟೇ, ಭಾವನೆಗಳಿಗೆ ಬೆಲೆ ಕೊಡಬೇಕು. ಆಮೇಲೆ ಅದಕ್ಕೆ ತಕ್ಕಂತೆ ನಾವು ನೋಡಿ ಕಳಿಸ್ಬೇಕು, ಓಕೆನಾ? ನೋಡೋಣ, ಊಟ ಮಾಡ್ತೀನಿ. ಊಟ ಮಾಡಿದ್ಮೇಲೆ ನೋಡೋಣ ಟೇಸ್ಟ್ ಹೇಗಿದೆ ಅಂತೇಳಿ. ಆಲ್ಮೋಸ್ಟ್ ಟೇಸ್ಟು ಆಲ್ರೆಡಿ ನಾನು ಮಾಡುವಾಗನೇ ನೋಡಿದೆ. ಸೊ ಅದ್ಭುತ ರೆಸಿಪಿ ಅವ್ರದ್ದು. ತುಂಬ ಟೈಮ್ ತೊಗೊಳುತ್ತೆ ಅವ್ರದ್ದು ರೆಸಿಪಿ ಮಾಡ್ಬೇಕಂತಂದರೆ. ನಾವೆಲ್ಲ ಬರೀ ಅರ್ಧ ಗಂಟೆಗೆ ಇಪ್ಪತ್ತು ನಿಮಿಷಕ್ಕೆ ಚಿಕನ್ ಬೇಯಿಸಿ ಚಿಕನ್ ಸಾಂಬಾರು ಎಲ್ಲ ಒನ್ ಅವರ್ ಒಳಗಡೆ ಮಾಡ್ತೀವಿ. ಅವ್ರದ್ದು ಮ್ಯಾಕ್ಸಿಮಮ್ ಊಟ ಮಾ ಅಡುಗೆ ಮಾಡ್ಬೇಕಂತಂದರೆ ಅವರ ಹಬ್ಬದಲ್ಲಿ ಮಾಡ್ತಕ್ಕಂಥ ಫುಡ್ ಅದು ಜಸ್ಟ್ ಒಂದು ಎರಡು ಐಟಮು ಪ್ಲಸ್ ಅದು ಇದು ಮಾಡಿರೋದಷ್ಟೇ. ಅವ್ರಿನ್ನ ಮೂವತ್ತರಿಂದ ನಲವತ್ತು ಐಟಮ್ ಮಾಡ್ತಾರೆ ಹಬ್ಬಗಳಿಗೆ ಅಂದರೆ, ನಾವು ಬರೀ ಯುಗಾದಿ ಹಬ್ಬಕ್ಕೆ ಮೂರು ನಾಲ್ಕು ಐಟಮ್ ಮಾಡೋಕ್ಕೆ ಹ್ಞೂ ಅಂತೀವಿ ಅಲ್ವಾ? ಅವರು ನೋಡಿ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂತಂದರೆ ಭಾಳ ಖುಷಿ ಆಗುತ್ತೆ, ಓಕೆನಾ? ಸಿಗೋಣ ನೆಕ್ಸ್ಟ್ ನಾಳೆ ಮೈಸೂರು ಪ್ರಯಾಣ. ನಾಳೆ ಮೈಸೂರು ಪ್ರಯಾಣ ಮುಗಿಸ್ಕೊಂಡು ಇನ್ನೇನು ಇವತ್ತು ಆರನೇ ದಿನ, ಇವತ್ತಿಗೆ ಐದು, ಹಾಂ ಎಷ್ಟು ಮೂರು ತ್ರೀ ಪ್ಲಸ್ ಫೋರ್, ಹಾಂ ಐದು, ಆರನೇ ದಿನ, ನಾಳೆಗೆ ಆರನೇ ದಿನ.
ಇನ್ನು ಎರಡು ದಿನ ಬಾಕಿ ಇದೆ ಅವ್ರದ್ದು. ಅವ್ರನ್ನ ಇದೇ ತಿರಿ ಇದೇ ರೀತಿ ಎಂಜಾಯ್ ಮಾಡಿಸ್ಬಿಟ್ಟು ಅವ್ರನ್ನ ಕಳಿಸ್ಕೊಟ್ರೆ ನನ್ನ ಕೆಲಸ ಮುಗೀತು. Thank you, good night, see you. ನೋಡ್ರಿ, ಇದು ನನಗೆ ಮಾಡಿಕೊಟ್ಟಿದ್ದಾರೆ. ಇದು ಕೈಯಲ್ಲಿ ಫಸ್ಟ್ ಫುಲ್ ತಿನ್ಬೇಕಂತೆ. ತಿಂದಾದ್ಮೇಲೆ ಇದನ್ನು ನಾನು ಟೇಸ್ಟ್ ಮಾಡ್ಬೇಕಂತೆ. ನೋಡೋಣ ಇರಿ ಹೇಗಿದೆ ಅಂತ ಹೇಳ್ಬಿಟ್ಟು. ಅವರ ಫೇವ್ರೆಟ್ ಫುಡ್ಡು ಇದು. ನೋಡ್ರಿ,
ପଖାଲ ଭାତ।
ಪಕ್ಕಾಳ್ ಬಾತು ತಿಂತಾಯಿದ್ದೀನಿ.
ହଁ, ପଖାଳ ଭାତ।
କୁଷ୍ଠ ଚୂଡ଼ା
ಹ್ಞೂ
କଣ ପାଇଁ ଡାକୁଥିଲୁ କଣ ପାଇଁ?
ಇದು ಮಾಡಿಕೊಂಡು ಆಯಿತಾ, ಚಿಕನ್ ಫ್ರೈ.
ଏ ବର୍ଷକୁ ମୁଁ କଣ କହିବି ମିକ୍ସ କର ନମକ ପଡିଛି ଗୋଳାଲୋ
ಹ್ಞೂ ಹ್ಞೂ
ଗୁଲାଲ ଗୁଲାଲ କଣ?
ଗୋଳାଲୋ।
ತುಂಬ ತುಂಬ ಡಿಫ್ರೆನ್ಸ್ ಇದೆ. ನಗ್ತಿದ್ದಾರೆ ನನ್ನ ನೋಡಿ. ನಗಲಿ, ಪರವಾಗಿಲ್ಲ ಪರವಾಗಿಲ್ಲ.